New year special ಏನು ಗೊತ್ತಾ? jaamun. ಬಾ, ಕೆಳಗಿಳೋದು ಹೆಲ್ಪ್ ಮಾಡ್ಬಾ.
ಸರಿ, ಕತ್ರ ಪಿಸತ್ತು.
ಕೆಳಗ್ ಬಿದ್ದೋಗುತ್ತೆ. ಪುಷ್ಪ ಏನಾಗ್ತಾನೆ? ಕೂಲಿನಾಗ್ಬಿಡ್ತಾನೆ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಪೂರ್ತಿ ಸರ್ಟಿಫಿಕೇಟ್ ಕೊಡ್ತೀನಿ. ಶೇಷಾಚಲ್ ಸುತ್ತಲೂ ಕಾವಲ್ ಕಾಯೋ ಪೊಲೀಸ್ ಹಾಕ್ತೀನಿ.
ಎಷ್ಟು ಕಟ್ ಮಾಡ್ಕೊಲೆ? ಹಾಂ,
ಘಾಟನ್ನ ಜರ್ನಿ ಬಿದ್ದು ಇವನ್ ಮತ್ತೆ ಕೂಲಿಯವನ್ ಮಾಡಿ ನಿಲ್ಲಿಸ್ತೀನಿ.
ಎಷ್ಟು?
ಕೂಲಿಯಾಗಿ ಸತ್ತೋಗ್ಬೇಕು. ಸೂಪರ್.
ಇದ್ರೆ ಸವಾಲಂದ್ರೆ ಈಗ ನನ್ನ ಮಾತು ಕೇಳ. ಸೋಮವಾರ ಹೊತ್ತುಟ್ಟಕ್ ಮುಂಚೆ ನಾಲ್ಕು ಗಂಟೆ.
ರೀತಿಯ ಸಮುದಾಯದವರಿಗೆ ಸೇರಿರ್ತಕ್ಕಂತಹ ಅವ್ರಿಗೆ ಕೊಡುವಂತಹ ರಿಯಾಯಿತಿ ದರದ ಒಂದು ಪ್ರಾವಿಷನ್ ಇವೆಲ್ಲವೂ ಕೂಡ ಏಕಾಏಕಿ ಸರ್ಕಾರ ಬಹಳ ಫಿಕ್ಸ್ ಮಾಡುತ್ತೆ.
ಈ ತಡಿ, ಅಂಟತೈತಿ. ಸುಮ್ಮನಿರ. ಯಾಕೆ
ಹಾಗಾದ್ರೆ ನಿಜವಾದಂತಹ ಜಮೀರ್ ಅಹಮದ್ ಖಾನ್ ಅವರು ಸಚಿವರಾದ ನಂತರ ಮನೆಗಳನ್ನ ತೆರವುಗೊಳಿಸಿದೆ ಅನ್ನೋ ಕಾರಣಕ್ಕಾಗಿ ಅಂತಹ ಅಕ್ರಮವಾಗಿ ಮನೆ ಕಟ್ಟಿಕೊಂಡವರಿಗೆ ಏಕಾಏಕಿ ಮನೆ ಕಟ್ತಾ ಹೋದ್ರೆ
ಅಂತ ಕಾಣತ್ತ. ಯಾಕೆ? ಓಸ್ ತಗೋಬೇಕಂತ. ಅವು ಕಿತ್ತಿದ್ದು ಕಟ್ಟು ಬಿಡು. Hi, hello, welcome back to my YouTube channel.
ನೀ ಹಂಗಾದ್ರೆ ಹೇಳ. ಹ್ಞೂ.
Hi, hello, ನಮ್ ಎಲ್ಲರಿಗೂ ಅದು ನಮಸ್ತೆ ಬರ್ಲಿ ಗೊತ್ತಾಗಲಿಲ್ಲ ನಂಗೆ.
ಹ್ಞೂ, ಹಂಗ ಹೇಳು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
ಹ್ಞೂ.
I am YouTube channel. Hi, hello, ಎಲ್ಲರಿಗೂ ನಮಸ್ಕಾರ to YouTube channel.
ಎಲ್ಲರಿಗೂ ನಮಸ್ಕಾರ. Welcome back to my YouTube channel.
ಹೋಗೋಣ. ಬಹಳ ಮುಖ್ಯವಾಗಿ ಹೊಸ ವರ್ಷದ ಹೊಸ ಹೊಸ ಕನಸುಗಳು ಹೊಸ ಹೊಸ ಸ್ವರೂಪದಲ್ಲಿ ಹೊರಗಡೆ ಬರ್ತಾ ಇದ್ದಾವೆ. ಅದನ್ನ ನಿಮ್ಗೆ ಕೇಳ್ತಾ ಹೋಗ್ತೀನಿ.
ಅದೇ ಹೊಸದಾಗಿ ಆಗ್ಬೇಕಾಗೇನಿಲ್ಲ. ಒಂದು ಎಲ್ಲರಿಗೂ ಈಗ ನಿಮಗೆ ಜೀವನದಲ್ಲಿ ಏನೇನೋ ಆಗಬೇಕು ಅಂತ ಇರೋದಿಲ್ವ? ಮನುಷ್ಯನ ಒಂದು ಆಂಬಿಷನ್ ಇರಲೇಬೇಕು, ಇಲ್ಲದ್ರೆ ಮನುಷ್ಯನೇ ನಾವು ಆಗೋದಿಲ್ಲ.
ಹಸಿ ಹಾಲು ಸ್ವ ಸ್ವಲ್ಪ ಸ್ವ ಸ್ವಲ್ಪ ಹಿಂಗೆ ಹಾಕೊಂಡು ಮುಂದನ ಒಮ್ಮಗ್ಲೆ ಹಾಕ್ಬಿಟ್ರೆ ಏನಾಗತ್ತೆ ಹೇಳುದು
ಹಾಗಾಗಿ ನನಗೂ ಆಂಬಿಷನ್ಸ್ ಇದೆ, ಎಲ್ಲರ ರೀತಿಯಲ್ಲಿ ನನಗೂ ಕೂಡ ಆಂಬಿಷನ್ಸ್. ಈಗ ನಾನು ರಾಜಕೀಯಕ್ಕೆ ಸೇರುವಾಗ ಯಾರ್ಯಾರಿಗೆ ಪೂರಕವಾಗಿದೆ, ಯಾರಿಗಿಲ್ಲ.
ನೋಡಿ.
ಏನ್ ಹೇಳಿದ ತಕ್ಷಣ
ಮಾಡಿದೆ.
ಮ್ಯಾನೇಜ್ ಮಾಡಕ್ಕೆ
ನೋಡಿ ಎಷ್ಟು ಮೆತ್ತಗೆ ಸಾಫ್ಟ್ ಅಷ್ಟೆ. ಆಲ್ರೆಡಿ ಇದನ್ನ ನಾದಿಟ್ಕೊಂಡು ನೆನೆ ಹಾಕ್ಬಿಟ್ಟವಿ. ಈಗ ಬಾಳ್ಗೆ ನೆನೆ ಹಾಕಿದ್ದೈತಿ.
ಅದೆಲ್ಲ ಸುಳ್ಳು,
ಈ ಒಲೆಗೆ ಹಚ್ಕೊಂಡು
ಅದು ಸಂದ್ರ.
ಹ್ಞೂ ಗ್ಯಾಸ್ ಆನ್ ಮಾಡ್ಕೊಂಡು ಹ್ಞೂ
ಏನಂದ್ರೆ ಏನಂದೆ ಬಾರ್ಡ್ರ್ ದಾಟೋದು.
ಓಕೆ. ಈಗ ಮೀಡಿಯಮ್ ಇದ್ರಾಗ ಇಟ್ಕೊಳ್ಬೇಕು.
ಅಷ್ಟು ಪ್ಲಾನ್ ಹಾಕಿ ಪ್ರಾಣನೂ ಲೆಕ್ಕಕ್ಕಿಟ್ತೆಲ್ಲ ಸಪ್ಲೈ ಮಾಡಿದ ಸರಕು ಸಂದ್ರ ಅಂದ್ರೆ ಹೆಂಗ್ ನಂಬೋದು?
ಅಷ್ಟರೊಳಗೆ ಇಲ್ಲೇ ಸಕ್ಕರೆ ಪಾಕ ಮಾಡ್ಕೊಳೋಣ. ಎರಡು ಕಪ್ನಷ್ಟು ಈಗ ಸಕ್ಕರೆ ಹಾಕ್ಕೊಂಡು ಇದನ್ನ ಪಾಕ ಮಾಡ್ಕೊಬೇಕು.
ಪುಷ್ಪ, ಎಲ್ಲರೂ ನಿನ್ ಫ್ಯಾಮಿಲಿ ಸತ್ ನನಗೆ ಒಪ್ಸೋರೆ.
ಸ್ವಲ್ಪ ಅದಕ್ಕೆ ನೀರು ಹಾಕ್ಬೇಕು.
ಸಿಂಡಿಕೇಟ್ ಪ್ರೆಸಿಡೆಂಟ್ ಆಗಿ ಅದಕ್ಕೆ ಭರವಸೆ ಕೊಡೋ ಜವಾಬ್ದಾರಿ ನಿನ್ ಮೇಲೆ.
ಒಂದು ಸಣ್ಣ ಗ್ಲಾಸ್ನಷ್ಟು, ಇದು ದೊಡ್ಡದಾದ್ರೆ ಅರ್ಧ ಗ್ಲಾ ಅರ್ಧ ಗ್ಲಾಸ್ ಹಾಕ್ಬೇಕು.
ಈ ಒಂದು ರೇಂಜಿಗೆ ಬಂದ್ಮೇಲೂ ಪ್ರತಿಯೊಬ್ಬನಿಗೂ ನಂಬಿಸ್ಬೇಕಂದ್ರೆ ಕಷ್ಟ ಅಣ್ಣ.
ಆಮೇಲೆ ರಸ ಜಾಸ್ತಿ ಬೇಕಂದ್ರೆ
ವ್ಯಾಪಾರದಲ್ಲಿ ನಂಬಿಕೆಗಳೇ ಇರ್ತವೆ.
ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸ್ವಲ್ಪ ರಜ ರಸ ಜಾಸ್ತಿ ಆಕತಿ.
ನಂಬುದ್ರೇನೆ ನಡೀತಾ ಇದ್ರೆ ಎಲ್ಲಾನು. ಕೆಂಪು ಶರ್ಟು ಅಂದ್ರೆ ಕೆಂಪು ಶರ್ಟು ಅಂತಾನೆ ನಂಬೇಕು.
ಆಮೇಲೆ ಇದು ಒಂದು ಎರಡು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಪಾಕ ಮಾಡ್ಕೋಬೇಕು. ಪಾಕ ಪಾಕ ಅಂದ್ರೆ ಮತ್ತು ಎಳೆ ಬರೋ ಮಟ್ಟ ಸ್ವಲ್ಪ ಸಕ್ಕರೆ ಕರಗ್ಬೇಕು. ಒಟ್ಟು ಸಕ್ಕರೆ ಕರಗಿಸ್ಕೊಂಡು ಸಕ್ಕರೆ ಹಂಗೆ ಕರಗಾಕತ್ತೈತಿ. ಇವನ್ನ ಈ ಕಡೆ ನಾವು ರೌಂಡ್ ರೌಂಡಾಗಿ ಈ ಥರ ಉಂಡೆ ಥರ ಸಣ್ಣ ಸಣ್ಣ ಮಾಡ್ಕೊಂಡು ಆ ಕಡೆ ಕರಿಬೇಕು. ಎಣ್ಣೆ ಇಟ್ಕೊಂಡವಿ.
ಓಯ್, ತಿಕ್ಕಬೇಡ ನೀನೆ. ನೀವು ಹೊಡೆದು ಬಿದ್ದಾನ ಮತ್ತಿನ್ನ.
New year special.
ಏನಂದೆ?
ನಿಧಿ ಬಾಯ್ಲೆ ಏನದ?
ಅದಲ್ಲ, ಪಟಾಕ್ಷಿ ಪಟಾಕ್ಷಿ ಅದು.
ಹಾಂ, ಪಟಾಕ್ಸ್ ಕದ ಮಾಡಿಬಿಟ್ಟನ.
ಹ್ಯಾಪಿ ನ್ಯೂ ಇಯರ್ಗೆ.
ಹಾಂ
ಹಾಂ, ಹೇಳ ಹೇಳು. ಇದೆಲ್ಲ ಅದಕ್ಕೆ ಹೇಳ.
ನೋಡಿ, ಹಿಂಗೆ ಉಂಡೆ ಹಂಗೆ ಸಣ್ಣ ಸಣ್ಣ ಮಾಡ್ಕೋಬೇಕು.
ನಾನು ಮಾಡೆ.
ನೀ ಕೈ ತಕೋರವ ಬೇಡ.
ಹಾಕು.
ನೋಡಿ, ಸಕ್ಕರೆ ಊಟ ಕರಗಿತಿದೆ. ಆ ಕಡೆ ಎಣ್ಣೆ ಕಾಯಾಕತ್ತೈತಿ. ಇನ್ನು ಸ್ವಲ್ಪ ಐತಿ ಕೆಳಗೆ ಸಕ್ಕರೆ ಸಣ್ಣದು. ಅದು ಕರಗಿತಂದ್ರೆ ಮುಗೀತು ನೋಡು.
ನಾನು ಅಂಗಡಿ ಏನು?
ಇನ್ನೂ ಸ್ವಲ್ಪ ಎಷ್ಟು ಈಗ ನಾವು ಇದ್ರನ್ನ ಹಾಕಿ ಕರ್ದು ಅದಕ್ಕೆ ಹಾಕ್ತೇವಲ್ಲ, ಆ ಕರ್ದು ಹಾಕಿದ ಮ್ಯಾಗ ರಸ ರಸ ಓಟು ಎಲ್ಲ ಹಿಂಗ್ಕೆಂಬಿಟ್ಟಿರ್ತೈತಿ,
jaamun ರೆಡಿ ರಸ. ಏನು?
ಹಿಂಗಿರ್ತೈತೆ ಅದಾಗ.
ತಮ್ಮ.
ರೌಂಡಾಗ ಮಾಡ್ಬೇಕು.
ಹ್ಞೂ
ರೌಂಡಾಗ ನೀಟಾಗ ಸಾ ಅವು ಎಲ್ಲಿ ಹಿಂಗೆ ಬಿರುಕು ಇರಬಾರ್ದು. ಹಿಂಗೆ ಬಿರುಕಿತ್ತಂದ್ರೆ ಏನಾಕತ್ತೆ ಹೇಳ, ಹೊಡಿತಾವ ಅಲ್ಲಿ.
ಹ್ಞೂ ಹೊಡಿತೈತಿ. ಇಂಥವು ಹಿಂಗೆ ಸೇರ್ಬಾರ್ದು.
ಹ್ಞೂ ನೀಟಾಗಿ ಮಾಡ್ಬೇಕು.
ಇಲ್ಲೈತೆ ನೋಡು, ಅದಕ್ಕೂ ಐತಿ.
ಈಗ ಸಕ್ಕರೆ ಭಾಳ ಅನ್ಸಕತ್ತದ ಈಗ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ ಜಾಸ್ತಿ ರಸ ಜಾಸ್ತಿ ಹಾಕತ್ತೆ. ಆ ಇವು ಇದು ಹಿಂಗೆ ಕರೆದು ಹಾಕ್ತವಲ್ಲ, ಅದೇ ರಸ ಎಷ್ಟಿದ್ರೂ ಕಡಿಮೆನ. ವಾ ಇಲ್ಲಿ ನೋಡಿಲ್ಲಿ, ಬೇಡ ನೀ ಮಾಡೋದು ಬೇಡ, ಸರಿ.
ಮತ್ತು ಬೇರೆ ಕೆಲಸ ಏನಾರ
ಬೇರೆ ಏನು ಕೆಲಸ ಬೇಡ.
ಪ್ಲೀಸ್ ಏನಾರು ಒಂದು
ರೀಸೆಂಟಾಗಿ ಎರಡು ಮೂರು ದಿವಸ ಬರ್ಡೇ ಮಿಸ್ ಮಾಡಿದ್ದಾನೆ ಮಿಸ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅದೊಂದು ಇಂಟೆನ್ಷನ್ ಇಟ್ಕೊಂಡ್ಬಿಟ್ಟು ಕಟುಕ ಹುಡುಗ ಮತ್ತೆ ಅವ್ರ ಅಣ್ಣ.
ಕರ್ಜಿಕಾಯಿ ಅಲ್ಲ, ಇದು ಏನೋ ಅಂತಾರಲ್ಲ, ಕರ್ಜಿಕಾಯಿ ಅಲ್ಲ.
ಹಾಂ, ಕರ್ಚಿಕಾಯಿ. ಇದಕ್ಕೆ ಇದಕ್ಕೆ ಕರ್ಚಿಕಾಯಿ ಕರ್ಚಿಕಾಯಿ ಅಂತಿದೆ.
ಏ ಅಲ್ಲ ಅಲ್ಲ, ಸೌತಿಕಾಯಿ.
ಹಾ, ಈಗ ಅನ್ನಕತ್ತಿ ಅದನ್ನ ಕರ್ಚಿಕಾಯಿ ಅಲ್ಲ, ಸೋತಿಕಾಯಿ.
ಕರೆಕ್ಟ್. ಏ
<laughs> ಅಕ್ಕ
ಹೆಂಗ್ ಮ್ಯಾಜಿಕ್ ಆತ? ಮ್ಯಾಜಿಕ್ is ನಾವು ವಿಡಿಯೋ ಆಫ್ ಮಾಡಿದ್ರು ಆನ್ ಆಕತ್ತ ಆಟೋಮೆಟಿಕ್. ಒನ್ ಟೂ ತ್ರೀ ಅಂದ, ತ್ರೀ ಟೂ ಒನ್ ಅಂದ. ಬಾಯ್.
ತಗೊಳ್ಳಿ.
ಏನೆಲ್ಲ ಗೋಲ್ ಗೋಲ್ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪಟಾಕ್ಷಿ ಹೊಡೆಯತ್ತಾರ ಮಮ್ಮಿ.
ಅಂದ್ರೆ ಸಣ್ಣಗ ಸಣ್ಣ ಗೋಲ್ ಗೋಲ್ ಏನಂತಿರಲ್ಲ, ಗೋಲ್ ಗೋಲ್ ಅಂಡ.
ಸಿಪಾಯಿಕೆ.
ಹೌದಲ್ಲ, ಹಂಗಾಗೈತಿ
ಅದೇ
ನೋಡ್ರಿ. ಈಗ ಇವನಂತ ಹಿಂಗೆ ಸಣ್ಣ ಸಣ್ಣ ಈಗ ಸ್ವಲ್ಪ ಸ್ಲೋ ಇರ್ಬೇಕು ಗ್ಯಾಸ್.
ಉಂಡೆದಂಗೆ ಇರ್ತದ ಅದು. ಸ್ಲೋ ಗ್ಯಾಸ್.
ಸ್ಲೋ ಫ್ಲೇಮ್ ಆಗಿದ್ರೆ ಕರೆಕ್ಟಾಗಿ ಬೇಯ್ತವೆ ಒಳಗೆ.
ಬೆಳೀತವ.
ಬೆಳಿತಾವಲ್ಲ, ಬೇಯ್ತಾವು ಬೇಯ್ತಾವು.
ಬೇಯ್ತವ ಹಂಗಂದ್ ಮತ್ತೆ ಮಮ್ಮಿ
ಮತ್ತು ನಾ ನಾನು ಹಂಗೆ ಅಂದೆ ಮಮ್ಮಿ,
ಒಂದು ಹಾಕೋಬೇಕು.
ಒಂದು ಹಾಕೊಳೋದಲ್ಲ, ಇಷ್ಟು ಹಾಕೋಬೇಕು. ಇದನ್ನ ಇನ್ನೊಮ್ಮೆ ಮಾಡ್ಬೇಕು.
ಇದನ್ನ ಇಟ್ಟು ಹಿಟ್ಟೈತಲ್ಲ, ಐದು ನಿಮಿಷ ಸಲ ಮಾಡಿದ್ರೆ ಹಂಗೆ ಮಾಡ್ಕೋಬೇಕು ಇದನ್ನ.
ಹ್ಞೂ ನೋಡು,
ಎಲ್ಲ ಭಯ ಆಗ್ತೈತಿ. ಬರ್ಲಿ. ಇದು ದೊಡ್ಡ ಒಂದು ಅದು ಈ ಕೈ ಕರೆಕ್ಟ್ ಹಿಡ್ಕೋದು. ಅಯ್ಯೋ.
ನೆಕ್ಸ್ಟ್ ಟೈಮ್.
ಹೊಡಿತು ಹೊಡಿತು ಹೊಡಿತು. ನೋಡ್ರಿ, ರೆಡಿ ಆತು jaamun. ನಿಧಿ, ರಕ್ಷಾ ಬರ್ರಿ.
ಎಲ್ಲಿ?
ರೆಡಿ jaamun ready.
wow, ಮುಗೀತಾ?
ಹ್ಞೂ ತಗೋರಿ, ರೆಡಿ ಆತು ನೋಡ್ರಿ jaamun.
Thank
ಬಿಸಿ ಐತ್ರಿ, ಒಂದು ಸ್ವಲ್ಪ ಆರಿಸ್ಕೊಂಡು ತಿನ್ಬೇಕು ನೋಡ್ರಿ. ಹ್ಞೂ ನೋಡ್ರಿ ಹೆಂಗದ jaamun ರೆಡಿ.
ಬಾಯ್. ಏನಂತ
ವಿಡಿಯೋ ತಾನ ಆನ್ ಆಕತಿ, ಮ್ಯಾಜಿಕ್ ಮಾಡೇವಿ ನಾವು ವಿಡಿಯೋ. ಹ್ಞೂ.
ನೋಡೀಗ ಆಫ್ ಮಾಡ್ತೇನೆ ಈಗ.